ಅಧ್ಯಕ್ಷ ಸ್ಥಾನ ಅನಿರೀಕ್ಷಿತವಾಗಿ ತೆರವಾಗಿರ್ತಕ್ಕಂಥ ಸ್ಥಳಕ್ಕೆ ಇವತ್ತು ಚುನಾವಣೆ ನಡೀತಾ ಇದೆ. ಆ ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಜಿಲ್ಲೆಯ ಎಲ್ಲ ಸಹಕಾರಿಗಳು, ವಿಶೇಷವಾಗಿ ಬಾಲಚಂದ್ರ ಜಾರಕಿಹೊಳಿ ಅವರು, ನಾವು ಎರಡು ದಿವಸದಿಂದ ಸಾಕಷ್ಟು ಚರ್ಚೆಗಳನ್ನು, ಸಾಧಕ ಬಾಧಕಗಳನ್ನು ಎಲ್ಲವೂ ಚರ್ಚೆ ಮಾಡಿದ್ದೀವಿ. ಅನೇಕರಿಗೆ ಅಪೇಕ್ಷೆ ಎಲ್ರಿಗೂ ಇರುತ್ತೆ, ಆದರೆ ಸ್ಥಳ ಇರೋದು ಒಂದೇ. ಹೀಗಾಗಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ ಬಹಳ ಉತ್ತಮ ರೀತಿಯಲ್ಲಿ ನಡ್ಕೊಂಡು ಬಂದಿರತಕ್ಕಂಥ ಒಂದು ಬ್ಯಾಂಕು, ರಾಜ್ಯದಲ್ಲೇ ಒಂದು ಪ್ರಥಮ ಸ್ಥಾನದಲ್ಲಿರ್ತಕ್ಕಂಥ ಒಂದು ಬ್ಯಾಂಕು. ಸುಮಾರು ಮೂರು ಸಾವಿರದ ನೂರು ಕೋಟಿಗಿಂತಲೂ ಹೆಚ್ಚು ಅಲ್ಪಾವಧಿ ಸಾಲವನ್ನು ಕೊಟ್ಟಿರ್ತಕ್ಕಂಥ ಕೀರ್ತಿ ಅದು ಬೆಳಗಾವಿ ಜಿಲ್ಲೆಯ ಮಧ್ಯವರ್ತಿ ಬ್ಯಾಂಕಿಗೆ ಸಲ್ತಿದೆ ಮತ್ತು ಬಡ್ಡಿ ರಹಿತವಾಗಿರ್ತಕ್ಕಂಥ ಸಾಲ. ಹೀಗಾಗಿ ಭಾಳ ದೊಡ್ಡ ಪ್ರಮಾಣದಲ್ಲಿ ರೈತರಿಗೆ ಸಹಕಾರಿಯಾಗಿರ್ತಕ್ಕಂಥದ್ದು ಮತ್ತು ಸಾರ್ವಜನಿಕರು ಕೂಡ ಇದ್ರ ಮೇಲೆ ಒಂದು ವಿಶ್ವಾಸವನ್ನು ಇಟ್ಟಿದ್ದಾರೆ. ಇದು ನಮ್ಮ ಬ್ಯಾಂಕು ಅಂತಕ್ಕಂಥ ಒಂದು ಚಿಂತನೆ ಇಡೀ ರಾಜ್ಯದಲ್ಲಿ, ವಿಶೇಷವಾಗಿ ಬೆಳಗಾವಿ ಜಿಲ್ಲೆಯಲ್ಲಿ ನಮ್ಮ ಸಹಕಾರಿ ಬ್ಯಾಂಕು ಭಾಳ ಉತ್ತಮ ರೀತಿಯಿಂದ ಇರ್ತಕ್ಕಂಥದ್ದು. ಇವತ್ತು ಆ ಬ್ಯಾಂಕಿನ ಒಂದು ರಮೇಶ್ ಕತ್ತಿ ಅವರು ತೆರವಾಗಿರ್ತಕ್ಕಂಥ ಸ್ಥಳಕ್ಕೆ ಕುಲಗುಡೆ ಅವರನ್ನು ರಾಯಬಾಗ್ ತಾಲೂಕು ಪ್ರತಿನಿಧಿಸ್ತಕ್ಕಂಥ ಒಬ್ಬ ಹಿರಿಯ ಸಹಕಾರಿ ಕೂಡ ಅವನು ಅವನು ಮೂರ್ನಾಲ್ಕು ಬಾರಿ ಇಲ್ಲಿ ನಿರ್ದೇಶಕರಾಗಿ ಕೆಲಸವನ್ನು ಮಾಡಿರ್ತಕ್ಕಂಥ ಅನುಭವ ಇದೆ. ಮತ್ತು ಎಲ್ಲರ ಜೊತೆಗೂ ಕೂಡ ಹೊಂದಾಣಿಕೆ ಮಾಡಿಕೊಂಡು, ಎಲ್ಲರ ಜೊತೆಗೆ ಸೇರಿಕೊಂಡು, ಎಲ್ಲರ ಒಳಗೂಡಿ ಕೆಲಸ ಮಾಡ್ತಕ್ಕಂಥ ಒಬ್ಬ ಸ್ವಭಾವ ಇರೋದರಿಂದ ಇದನ್ನು ಸರ್ವಾನುಮತದಿಂದ ಆಯ್ಕೆ ಮಾಡಿ ಇವತ್ತು ಅವರನ್ನು ಏನು ಕಾನೂನದ ಪ್ರಕ್ರಿಯೆ ಇತ್ತು ಆ ಪ್ರಕ್ರಿಯೆಯನ್ನು ಮುಗಿದಿದ್ದೀವಿ. ಇನ್ನೊಂದು ಸುಮಾರು ಹತ್ತು ತಿಂಗಳ ಇದರ ಅವಧಿ ಇದೆ. ಹತ್ತು ತಿಂಗಳು ಒಂದು ವರ್ಷದೊಳಗೆ ಇದು ಚುನಾವಣೆ ಬರುತ್ತೆ. ಮತ್ತೆ ಸಾರ್ವತ್ರಿಕ ಚುನಾವಣೆ ಬರ್ತಕ್ಕಂಥ ಸಂದರ್ಭದಲ್ಲಿ ಈ ಬ್ಯಾಂಕಿನಲ್ಲಿ ಯಾರೂ ಕೂಡ ವೈಮನಸ್ಸು, ಭಿನ್ನಾಭಿಪ್ರಾಯ ಆಗದೆ ಸರ್ವಾನುಮತದಿಂದ ಆಯ್ಕೆಯಾಗಿರ್ತಕ್ಕಂಥದ್ದು ಮತ್ತು ಒಬ್ಬ ಸೂಕ್ತ ಅಭ್ಯರ್ಥಿ ಇವತ್ತು ಅಧ್ಯಕ್ಷರಾಗಿದ್ದಾರೆ.
ಸರ್, ಈಗ
ಅವರಿಗೆ ಶುಭವನ್ನು ಕೋರ್ತೀವಿ.
ಅಣ್ಣಾ ಸಾಹೇಬ್ ಜೊಲ್ಲೆ, ಮಹಂತೇಶ್ ದೊಡ್ಡಗೌಡರು, ಅರವಿಂದ್ ಲಿಂಬಾವಳಿ, ಸೊ ಘಟಾನುಘಟಿ ನಾಯಕರಿದ್ರು ಕೂಡ ಹೊಸಬರಿಗೆ ಮಣೆ ಹಾಕಿರುವಂಥದ್ದು ಏನಾದರೂ ಸ್ಟ್ರಾಟಜಿ ಇದೆಯಾ ಅನ್ನುವಂಥದ್ದು ಚರ್ಚೆಗಳು.
ರಾಜಕೀಯ ನೋಡಿ, ಸಹಕಾರಿ ಕ್ಷೇತ್ರದಲ್ಲಿ ರಾಜಕೀಯ ಒಂದು ಪಕ್ಷಗಳನ್ನು ಬದಿಗಿಡಬೇಕಾಗ್ತದೆ.
ಪಕ್ಷಗಳನ್ನು ನಾವು ಬದಿಗಿಟ್ಕೊಂಡು ಕೆಲಸವನ್ನು ನಿರ್ವಹಿಸ್ತಕ್ಕಂಥದ್ದು ಅನೇಕ ದಿನಮಾನಗಳಲ್ಲಿ ನಾವು ಮಾಡಿದ್ದೀವಿ. ಇವತ್ತು ಕುಲಗೋಡೆ ಅವರು ಕೂಡ ಒಬ್ಬ ಹಿರಿಯ ಸಹಕಾರಿ ಇರೋದ್ರಿಂದ ಅವನೇ ಹೊಸದಾಗಿ ಅಂತಲ್ಲ, ಅವನು ಮೂರ್ನಾಲ್ಕು ಬಾರಿ ನಿರ್ದೇಶಕರಾಗಿದ್ದಾರೆ, ನಾಲ್ಕು ಬಾರಿ ನಿರ್ದೇಶಕರಾಗಿ ಅನುಭವ ಇರ್ತಕ್ಕಂಥವ್ರು. ಪ್ರಥಮ ಬಾರಿಗೆ ಬಂದಿರತಕ್ಕಂಥವ್ರಾದರೆ ಅದೊಂದು ಹೊಸ ಅಂತಕ್ಕಂಥ ಬರುತ್ತೆ, ಅನುಭವ ಇರ್ತಕ್ಕಂಥವ್ರು. ಅದರಿಂದ ಎಲ್ಲರ ಜೊತೆಗೆ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಕ್ಕಂಥ ಒಬ್ಬ ಸ್ವಭಾವ, ಸೌಮ್ಯ ಸ್ವಭಾವ.
ಅಧ್ಯಕ್ಷ ಸ್ಥಾನ ಚುನಾವಣೆಯಲ್ಲಿ ಎಲ್ಲೋ ಒಂದ್ ಕಡೆ ಎಲ್ಲರೂ ಒಗ್ಗಟ್ಟು ಪ್ರದರ್ಶನ ಮಾಡಿದ್ರು ಅಂತ.
ಬ್ಯಾಂಕಿನ ಹಿತದೃಷ್ಟಿಯಿಂದ ಮಾಡಬೇಕಾಗತ್ತೆ. ಬ್ಯಾಂಕಿನ ಹಿತ ಮತ್ತು ಈ ರಾಜ್ ನಮ್ಮ ಜಿಲ್ಲೆಯ ರೈತರಿಗೋಸ್ಕರ ನಾವು ಅನೇಕ ಸಂದರ್ಭದಲ್ಲಿ ರಾಜ್ಯ ಸೂತ್ರವನ್ನು ನಾವು ಅನುಸರಿಸಬೇಕಾಗತ್ತೆ, ಅದು ಮಾಡ್ತೀವಿ.
ಯಾಕಂದ್ರೆ ಬಿಜೆಪಿ ಸದ ಬಿಜೆಪಿಯಿಂದ ಬಂದಂಥ ಬಹಳಷ್ಟು ಜನ ನಿರ್ದೇಶಕರಿದ್ರು ಕೂಡ ಕಾಂಗ್ರೆಸ್ನಿಂದ ಮೂರಿಂದ ನಾಲ್ಕು ಜನ ಇದ್ರು ಕೂಡ ಕಾಂಗ್ರೆಸ್ ಪಾಲಿಗೆ ಆಯಿತು ಸರ್. ಕಾಂಗ್ರೆಸ್ ತೆಕ್ಕೆ ಹೋಯ್ತು.
ಈ ಬ್ಯಾಂಕಿನ ವಿಷಯ ಬಂದಾಗ ಪಕ್ಷದ ಆಧಾರದ ಮೇಲೆ ಯಾವತ್ತೂ ನಾವು ಚುನಾವಣೆಯನ್ನು ಮಾಡಿಲ್ಲ. ಬ್ಯಾಂಕಿನ ಹಿತದೃಷ್ಟಿಯನ್ನು ಇಟ್ಕೊಂಡು ನಾವು ಮಾಡಿರ್ತಕ್ಕಂಥದ್ದು ಮತ್ತು ಎಲ್ಲರ ಅಭಿಪ್ರಾಯ ಸಂಗ್ರಹ ಮಾಡ್ಕೊಂಡು ಆಗಿರ್ತಕ್ಕಂಥದ್ದು.
ಈ ಈ- ಈ ಅಧ್ಯಕ್ಷ ಸ್ಥಾನದ ಆಯ್ಕೆ ಹಿನ್ನೆಲೆ ಆ, ಜಾರಕಿಹೊಳಿ ಬ್ರದರ್ಸ್ ಮೇಲುಗೈ ಆಯ್ತು ಅನ್ನುವಂತ ಚರ್ಚೆಗಳು ಕೂಡ ಈಗೀಗ ನಡೀತಾ ಇರುವಂತದ್ದು ಸರ್, ನಿಜಾನ ಅಥವಾ ಎಲ್ಲರೂ ಒಂದ್
ನೋಡಿ, ಮೇಲ್ಗೆ ಕೆಳಗೆ ಅಂತ ಪ್ರಶ್ನೆ ಇಲ್ಲ, ಎಲ್ಲರೂ ಕೂಡ ಚರ್ಚೆ ಆಗಿರ್ತಕ್ಕಂಥ. ನಿನ್ನೆ ರಾತ್ರಿ ಎರಡು ಗಂಟೆ ತನಕ ಕೂಡ ಚರ್ಚೆ ಮಾಡಿದ್ದೀವಿ, ಸಾಕಷ್ಟು ಬಾರಿ ಚಿಂತನೆಗಳನ್ನು ಮಾಡಿದ್ದೀವಿ, ಎಲ್ಲರ ಜೊತೆಗೂ ಚರ್ಚೆ ಮಾಡ್ಕೊಂಡು ಮಾಡಿರ್ತಕ್ಕಂಥದ್ದು. ಇಲ್ಲೇನು ಚುನಾವಣೆ ಆಗಿದೆ, ಚುನಾವಣೆ ಆಗಿದೆ,
ಇಲ್ಲ ಇಲ್ಲ.
ಹೌದು
ಚುನಾವಣೆ ಆಗಿಲ್ಲ, ಅವಿರೋಧ ಆಗೈತೆ ಅಂದ್ರೆ ಇದ್ರದ್ದು ಯಾರ ಮೇಲ್ಗೈ ಕೆಳಗೈ ಅನ್ನೋದು ಪ್ರಶ್ನೆ ಬರುತ್ತೆ. ಅದಕ್ಕೆ ಇದನ್ನ ಮೀಡಿಯಾದವ್ರು ನೀವು ರೆಕ್ಕೆ ಪುಕ್ಕಿ ಕಟ್ಟಿ ಮತ್ತೆ ಕಾಗಿ ಹರಿಸೋ ಕೆಲಸ ಮಾಡಕ್ಕೆ ಹೋಗ್ಬೇಡ.
ಈಗ ಮೂರು ಮೂರು ಕ್ಷೇತ್ರ ಮತದಾನ ಮುಗಿಯ ಮುಗಿಯಕ್ಕೆ ಬಂದಿದೆ
ಸರ್, ಈಗ ರಾಜ್ಯದಲ್ಲಿ ಬೈ ಎಲೆಕ್ಷನ್
ನಮಗೆ ಮೂರರಲ್ಲಿ ಗೆಲ್ತೀವಿ ಅಂತಕ್ಕಂಥ ನಿರೀಕ್ಷೆಯಲ್ಲಿ ಇದ್ದೀವಿ. ನೋಡೋಣ, ಮತದಾರ ಏನು ತೀರ್ಪು ಕೊಡ್ತಾನೆ ಆ ತೀರ್ಪಿಗೆ ನಾವೆಲ್ಲರೂ ಕೂಡ ತಲೆ ಬಾಗಬೇಕಾಗುತ್ತೆ.
ಸರ್, ಮಹಾರಾಷ್ಟ್ರ ಚುನಾವಣೆಗೆ
ಸರ್. ಸರ್ ಮಹಾರಾಷ್ಟ್ರದಲ್ಲಿ ಸಾಕಷ್ಟು ತೊಡಗಿಸ್ಕೊಂಡಿದ್ರು ಸರ್, ಗಡಿ ಭಾಗದಲ್ಲಿ ಭಾಳ ಹೋರಾಟ ಮಾಡಿದ್ರು.
ಈ ಸರಿ
ಹೋಗಿದ್ದೀವಿ. ಮಹಾರಾಷ್ಟ್ರದಲ್ಲಿನೂ ಕೂಡ ಇನ್ನೂ ಪ್ರಚಾರ ಪ್ರಾರಂಭ ಇದೆ. ಇನ್ನೊಂದು ಎರಡು ದಿವಸದಲ್ಲಿ ಹೋಗಬೇಕಾಗಿರ್ತಕ್ಕಂಥ ಸಂದರ್ಭ ಇರೋದ್ರಿಂದ ಆ ಭಾಗಕ್ಕೂ ಹೋಗಿ ಬರ್ತೀವಿ.
ಗ್ಯಾರಂಟಿ ಯೋಜನೆಗಳು ಮಹಾರಾಷ್ಟ್ರದಲ್ಲಿ ವರ್ಕ್ ವರ್ಕೌಟ್ ಆಗುತ್ತೆ ಸರ್ ಈ ಬಾರಿ. ನಮ್ಮ ಕರ್ನಾಟಕದಲ್ಲಿ ಆದಂಥ ಗ್ಯಾರಂಟಿ ಯೋಜನೆಗಳನ್ನ ಅಲ್ಲಿ ಕೂಡ ಕೆಲವೊಂದು ಘೋಷಣೆ ಮಾಡಿದ್ದಾರೆ.
ಅಲ್ಲಿ ಘೋಷಣೆಯೂ ಆಗಿದೆ ಮತ್ತು ಈಗಿರ್ತಕ್ಕಂಥ ಸರ್ಕಾರದೂ ಕೆಲವೊಂದು ಯೋಜನೆಗಳನ್ನು ನಮ್ಮದು ಕಾಪಿ ಅವ್ರು ಮಾಡಿದ್ದಾರೆ.
ಹ್ಞೂ
ನೋಡೋಣ ತೀರ್ಮಾನ ಏನು ಕೊಡ್ತಾರೆ.
ಸರ್, ವಕ್ಫ್ ವಿಚಾರಕ್ಕೆ ನಿನ್ನೆ ಅಥಣಿಯಲ್ಲೂ ಕೂಡ ಸಾಕಷ್ಟು ಜನರು ವಿರೋಧ ಮಾಡಿದ್ರು, ಬೇರೆ ಬೇರೆ ಕಡೆ.
ಅನಂತಪುರಲ್ಲಿ ಒಂದು
ಇದು ಬಹು ವರ್ಷಗಳಿಂದ ಬಂದಿರತಕ್ಕಂಥದ್ದಿದೆ, ಹತ್ತಾರು ವರ್ಷಗಳಿಂದ ಮಾಡ್ಕೊಂಡು ಬಂದಿರತಕ್ಕಂಥದ್ದಿದೆ. ಈಗ ಅದು ಬೆಳಕಿಗೆ ಬಂದಿದೆ ಮತ್ತು ಅದರ ಬಗ್ಗೆ ಬಹಳ ಸ್ಪಷ್ಟವಾಗಿ ಎಲ್ಲರೂ ನಾವು ಹೇಳಿದ್ವಿ, ಯಾವುದೇ ಕಾರಣಕ್ಕೂ ಕೂಡ ರೈತರ ಜಮೀನನ್ನು ವಕ್ತಿಗೆ ನಾವು ಬಿಡು ಕೊಡ್ತಕ್ಕಂಥ ಪ್ರಶ್ನೆ ಇಲ್ಲ, ಬಿಡು ಕೂಡುದು ಮತ್ತು ಅದನ್ನು ಅವಕಾಶ ಕೊಡೋದಿಲ್ಲ. ಮತ್ತು ಮುಖ್ಯಮಂತ್ರಿಗಳು ಕೂಡ ಅದರ ಬಗ್ಗೆ ಸ್ಪಷ್ಟವಾಗಿ ಹೇಳಿದ್ದಾರೆ.
ಖಾತಾ ಉತ್ತಾರದಲ್ಲಿ ಏನಾದರೂ ಹೆಸರು ಸೇರ್ಪಡೆ ಆಗಿದ್ದರೆ ಅದನ್ನು ತೆಗೆದು ಹಾಕ್ತೀವಿ, ನೋಟಿಸ್ ಕೊಟ್ಟರೆ ಅದನ್ನು ವಿಡ್ರಾ ಮಾಡ್ತೀವಿ, ಅದಕ್ಕೆ ಯಾವುದೇ ಥರದ ಬಾಧಕ ಇಲ್ಲ ಅಂತಕ್ಕಂಥ ಮಾತನ್ನು ಕೂಡ ಹೇಳಿದ್ದಾರೆ. ಇನ್ನೊಂದು ಚರ್ಚೆ ನಡೀತಾ ಇದೆ, ಕೆಲವೊಂದು ದಿವಸ ಜೀವಂತವಾಗಿ ಇರ್ತಿರ್ತಾವೆ ಚರ್ಚೆಗಳು, ಕೆಲವೊಂದು ಸಂದರ್ಭಗಳನ್ನು ನೋಡ್ಕೊಂಡು ಮಾಡಿ ಚರ್ಚೆ ಮಾಡ್ತಿರ್ತಾರೆ. ಆ ಸಂದರ್ಭ ಹೋದ್ಮೇಲೆ ಅವರು ಎಲ್ಲರೂ ಮರೀತಾರೆ ಅಷ್ಟೇ.